ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome to my channel friends. ಇವತ್ತು ನಮ್ಮ ಹೋಟೆಲ್ ಟಿಬೆಟ್ನಲ್ಲಿ ಚಿಕನ್ ಮೊಮೊ ಹೇಗೆ ಮಾಡ್ತಾರೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಮೈದಾನ ಚೆನ್ನಾಗಿ ಕಲಿಸ್ಕೊಂಡು ಚಪಾತಿ ಥರ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಆಮೇಲೆ ಅದಕ್ಕೆ ಮ್ಯಾ ಚಿಕನ್ ಮೊಮೊ ರೆಡಿಯಾಗಿರೋದ ಎಲ್ಲನೂ ಈರುಳ್ಳಿ ಚಿಕನ್ನು ಎಲ್ಲ ಮಿಕ್ಸ್ ಮಾಡಿರೋದ ಒಳಗಡೆ ಹಾಕಿ ಅದನ್ನ ಹೀಗೆ ಡಿಸೈನ್ ಮಾಡ್ಕೋಬೇಕು. ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಈ ಥರ ಮಾಡಿಕೊಂಡು ಇಡ್ಲಿ ಬೇಯಿಸ್ತಾರಲ್ಲ, ಆ ಪಾತ್ರೆಗೆ ಹಾಕ್ಕೋಬೇಕು. ಈ ಥರ ಆಮೇಲೆ ಈ ಮೊದಲೇ ನೀವು ಎಣ್ಣೆ ಎಲ್ಲನೂ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಇಟ್ಬಿಟ್ಟು ಅದನ್ನ ಕುಕ್ಕಿಂಗ್ ಮಾಡೋದಕ್ಕೆ ರೆಡಿ ಮಾಡಬೇಕು. ಈ ಥರ ಮಾಡ್ಕೋಬೇಕು. ನೋಡ್ಕೊಳ್ಳಿ, ಡಿಸೈನ್ ಮಾಡೋದು ಹೀಗೆ ಮಾಡ್ಕೋಬೇಕು, ಹೀಗೆ ಮಾಡ್ಕೋಬೇಕು. ಆ ಚಿಕನ್ ಎಲ್ಲನೂ ಫಿಲ್ಲಿಂಗ್ಸ್ ಎಲ್ಲನೂ ಇನ್ನೊಂದು ದಿನ ನಾವು ವೀಡಿಯೋ ಮಾಡಿ ಹಾಕ್ತೀನಿ, ಏನೇನು ಮಾಡಬೇಕು ಏನೇನು ಹಾಕೋಬೇಕು ಅಂತ. ಆ ಫಿಲ್ಲಿಂಗ್ಸ್ ಎಲ್ಲನೂ ಏನೇನು ಹಾಕಬೇಕು ಏನೇನು ಮಾಡಬೇಕು ಅಂತ ಫಿಲ್ಲಿಂಗ್ಸ್ ಎಲ್ಲನೂ ಒಳಗಡೆದು ಇನ್ನೊಂದು ದಿನ ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಕುಕ್ಕಿಂಗು ಮಾಮೂಲಿ ಗ್ಯಾಸ್ಗೆಲ್ಲ ಇಟ್ಕೊಂಡು ಮಾಮೂಲಿ ಕಸ್ಕೊಂಡು ಹಿಂಗೆ ಇಡಬೇಕು. ನೋಡಿ, ಬೇಯ್ತೈತೆ ಚೆನ್ನಾಗಿ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ಹೀಗೆ ಬೇಯಬೇಕು. ಇಡ್ಲಿ ಮಾಡ್ತಿರಲ್ಲ ಅದೇ ಥರ ಫ್ರೆಂಡ್ಸ್, ಇದು ಸೇಮ್. ಇದೊಂದು ಸ್ವಲ್ಪ ದೊಡ್ಡದು ಹೋಟೆಲ್ ಅಲ್ವಾ, ಅದಕ್ಕೆ ದೊಡ್ಡದು ಮಾಡ್ತಾಯಿದ್ದಾರೆ. ಇಡ್ಲಿ ಮಾಡ್ತಾರಲ್ಲ ಅದ್ರಲ್ಲಿ ಬೇಕಾದರೂ ಮಾಡ್ಬೋದು ನೀವು ಮೊಮೋಸ. ನೆಕ್ಸ್ಟ್ ನೋಡಿ ಹೇಗೆ ರೆಡಿಯಾಗಿರುತ್ತೆ ಅಂತ ನೋಡಿ ಫ್ರೆಂಡ್ಸ್. ಹೀಗೆ ರೆಡಿಯಾಗಿದೆ ಫ್ರೆಂಡ್ಸ್ ಇದೇ ಮೊಮೋಸ್. ನೋಡಿ friends, thank you for watching. Next ವೀಡಿಯೋದಲ್ಲಿ ಸಿಗೋಣ. Thanks friends. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಪ್ಲೀಸ್.